BBMP ಸ್ವಾಗತ.
news 9ಗೆ ಮೊದಲಿಗೆ ಮುಖ್ಯಾಂಶಗಳು.
ತಾವು ಮುಖ್ಯಮಂತ್ರಿಗಳಾಗಿದ್ದ ಸಂದರ್ಭದಲ್ಲಿ 2 ಬಾರಿಯೂ ಕೂಡ ರೈತರ ಸಾಲವನ್ನು ತೀರಿಸಿ ರೈತರ ಫಾರ್ಮರ್ಸ್ ಫ್ರೆಂಡ್ಲಿ ಚೀಫ್ ಮಿನಿಸ್ಟರ್ ಅಂತ ಅನ್ಸ್ಕೊಂಡವರು ತಾವು. ಆ ಒಂದು ದೃಷ್ಟಿಯಿಂದ ನಿಮ್ಮ ಹೃದಯವಂತಿಕೆ ರೈತ ಸಮುದಾಯಕ್ಕೆ ಯಾವತ್ತೂ ಕೂಡ ಇರ್ತಕ್ಕಂಥದ್ದು, ಅದ್ರಾಗ ಸಂಶಯ ಇಲ್ಲ. ಆ ಕಾರಣಕ್ಕೋಸ್ಕರ ನಮ್ಮ ರೈತ ಬಂಧುಗಳು, ಅವ್ರ ಅಮ್ಮ ಕೇಳ್ತಾಳೆ, ಯಾಕೆಂದ್ರೆ ಮಠದ ಭಕ್ತರೇ ಆಗಿರೋದು ನನಗೆ ಗೊತ್ತಿದೆ, ಅವ್ರ ಹೆಸರು ಹೇಳೋದಿಲ್ಲ ಆಫೀಸರ್ ಆಗಿರೋದ್ರಿಂದ. ಅವ್ರ ಅಮ್ಮ ಕೇಳ್ತಾಳೆ, ಯಾಕೋ ಮಕ್ಕಳಿಗೆ ಫೀಸ್ ಕಟ್ಲಿಕ್ಕೆ ಏನೋ ದುಡ್ಡಿಗೆ ಸಮಸ್ಯೆ ಆಗಿದ್ಯಾ, ನೋಡು ಒಳಗಡೆ ಇರ್ಬೇಕು, ತೆಗೆದುಕೊಂಡು ಹೋಗಿ ಫೀಸ್ ಕಟ್ಟು ಅಂತ ಹೇಳೋ ಮಟ್ಟಕ್ಕೆ ಹಳ್ಳಿಯ ತಾಯಿ ಮಗನ್ಗೆ ಹೇಳ್ತಾಳೆ ಅಂತ ಅಂದ್ರೆ, ನಮ್ಮ ವ್ಯವಸಾಯವನ್ನ ಮಾಡೋ ರೀತಿಯಲ್ಲಿ ಸರಿಯಾದ ರೀತಿಯಲ್ಲಿ ಮಾಡಿದ್ಯಾದ್ರೆ, ಆಧುನಿಕವಾಗಿರ್ತಕ್ಕಂಥ ಕೃಷಿಯನ್ನು ಅನುಸರಿಸಿದ್ಯಾದ್ರೆ, ನಮ್ಮ ಕೃಷಿ ಉತ್ಪನ್ನಗಳನ್ನ ಸೆಕೆಂಡರಿ ಅಗ್ರಿಕಲ್ಚರ್ ಅಂತ ಏನ್ ಕರಿತೀವಲ್ಲ, ಗೊತ್ತಲ್ಲ? ಸೆಕೆಂಡರಿ ಅಗ್ರಿಕಲ್ಚರ್ ಅಂತಂದ್ರೆ ಒಂದು ಉತ್ಪನ್ನವನ್ನ ಮಾಡ್ಲಿಕ್ಕೆ 5-6 ತಿಂಗಳು 7-8 ತಿಂಗಳು ನಾವು ಕಷ್ಟ ಬೀಳ್ತೇವೆ. ಆ ನಂತರದಲ್ಲಿ ಇನ್ನೊಂದು 15 ದಿನ ನಾವು ಕಷ್ಟ ಬಿದ್ದದ್ದೇ ಆದ್ರೆ ಏನು ನಮಗೆ ಹಣ ಬರ್ತದಲ್ಲ, 9 ತಿಂಗಳಿಗೆ 1 ಕೆಜಿಗೆ ಒಂದು 150 ರೂಪಾಯಿ ಬಂತು ಅಂದ್ರೆ, ಇನ್ನೊಂದು 15 ದಿನ ನಾವು ಟೆಕ್ನಾಲಜಿಯನ್ನು ಉಪಯೋಗಿಸಿಕೊಂಡು ಆ ಪ್ರಾಡಕ್ಟ್ಸ್ನ ನಾವೇನೇ ಅದಕ್ಕೆ ವ್ಯಾಲ್ಯೂ ಅಡಿಷನ್ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ದೆ ಆದ್ರೆ ಅದರ 3-4 ಪಟ್ಟು ಹಣ ನಮಗೆ ಬರ್ತದೆ. ಆದ್ರೆ ದುರಾದೃಷ್ಟ, ನಮಗೆ ಕಷ್ಟ ಬಿದ್ದು ದುಡಿಯೋದು ಗೊತ್ತು ಅಷ್ಟೇ ಹೊರತು, ಹಾರ್ಡ್ ವರ್ಕ್ ಅಷ್ಟೇ ಗೊತ್ತೇ ಹೊರತು ಸಾಫ್ಟ್ ಸ್ಕಿಲ್ಸ್ ನಮಗೆ ಗೊತ್ತಿಲ್ಲ. ಅದನ್ನ ನೀವು ಹೇಳಿದ್ರಿ. ಸಾಫ್ಟ್ ಸ್ಕಿಲ್ಸ್ ಅಂತ ಅವ್ರು ಏನ್ ಹೇಳಿದ್ರಲ್ಲ ಕುಮಾರಣ್ಣವರು, ಈ ಸಾಫ್ಟ್ ಸ್ಕಿಲ್ಸ್ ಗಳನ್ನ ನಮ್ಮ ಮಕ್ಕಳಿಗೆ ಆ ಹಾರ್ಡ್ ಸ್ಕಿಲ್ಗಳ ಜೊತೆನಲ್ಲಿ ನಾವು ಕಲಿಸಿಕೊಟ್ಟದ್ದೇ ಆದ್ರೆ ಆಗ ನಮ್ಮ ರೈತರ ಬದುಕು ಖಂಡಿತ ಇಂಪ್ರೂವ್ ಆಗುತ್ತೆ. ಜೊತೆಯಲ್ಲಿ ನಮ್ಮ ಮಂಡ್ಯದಲ್ಲಿ ಒಂದು ಮಾತು ಚಿಕ್ಕ ವಯಸ್ಸಿನಿಂದ ಹೇಗೋ ಬಂದ್ಬಿಟ್ಟಿದೆ, ಮಂಡಿ ಉದ್ದ ಕಬ್ಬು ಬರೋ ಹೊತ್ತಿಗೆ, ಬೆಳೆ ಬರೋ ಹೊತ್ತಿಗೆ ಎದೆಯುದ್ದ ಸಾಲ ಮಾಡ್ಕೊಂಡಿರ್ತಾರೆ ಅಂತ. ಅದು ಯಾಕಾಗಿ ಮಾಡಿದ್ರೋ ಗೊತ್ತಿಲ್ಲ. ಇನ್ಮೇಲಾದ್ರೂ ನಾವು ಮಂಡಿ ಉದ್ದ ಸಾಲ ಬೇಕಾದ್ರೆ ಒಂದಿಷ್ಟು ಇತ್ಕೊಳ್ಳಿ, ಆದ್ರೆ ಎದೆ ಉದ್ದ ಆದಾಯ ಬರೋ ಮಟ್ಟಕ್ಕೆ ಮಾಡಿಕೊಂಡು ಕಣ್ಕಾಲುದ್ದಕ್ಕೋ ಮಂಡಿ ಉದ್ದಕ್ಕೋ ಒಂದಿಷ್ಟು ಸಾಲ ಮಾಡ್ಕೊಂಡು ಅದನ್ನ ತೀರಿಸುವಷ್ಟು ಇತಿಮಿತಿಯೊಳಗಡೆ ನಾವು ಅದನ್ನ ಮಾಡ್ಕೊಂಡದ್ದೇ ಆದ್ರೆ ನಮ್ಮ ಬದುಕು ಚೆನ್ನಾಗಿ ಇರ್ಲಿಕ್ಕೆ ಸಾಧ್ಯ ಆಗುತ್ತೆ. ಈ ಕಾರಣಕ್ಕೆ ಇತ್ತೀಚಿನ ವರ್ಷಗಳಲ್ಲಿ, ದಶಕಗಳಲ್ಲಿ ಕೃಷಿ ವಿಶ್ವವಿದ್ಯಾನಿಲಯಗಳು ಜಾಗತಿಕ ಹಂತದ ಟೆಕ್ನಾಲಜಿಗಳನ್ನ ರೂಢಿಸಿಕೊಂಡು ನಮ್ಮ ರೈತರುಗಳನ್ನ ಕರ್ಕೊಂಡು ಬಂದು ಆ ಟೆಕ್ನಾಲಜಿಯನ್ನು ಅವರಿಗೆ ತಿಳಿಸ್ತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂತಹದ್ದು. ಹಿಂದೆ ಎಲ್ಲವನ್ನು ಕೂಡ ರೈತರೇ ಮಾಡ್ಬೇಕಾಗಿತ್ತು. 100 ಜನ ಸೇರಿ ಮಾಡ್ತಕ್ಕಂಥ ರೈತರ ಕೆಲಸವನ್ನ ಈಗ ಮೆಕನೈಸ್ ಮಾಡಿಕೊಂಡು ಕೇವಲ ಒಂದು 3-4 ಜನಗಳು ಸೇರಿ ಆ ರೈತರ ಕೆಲಸವನ್ನು ಮಾಡ್ಲಿಕ್ಕೆ ಅವಕಾಶ ಇದೆ. ಇಂತೆಲ್ಲವನ್ನು ಕೂಡ ಟೆಕ್ನಾಲಜಿಯ ಟ್ರಾನ್ಸ್ಫರ್ ಮಾಡ್ತಕ್ಕಂಥ ಮತ್ತು ವ್ಯಾಲ್ಯೂ ಅಡಿಷನ್ ಮಾಡ್ತಕ್ಕಂಥ ಸೆಕೆಂಡರಿ ಅಗ್ರಿಕಲ್ಚರ್ ಅನ್ನ ನಮ್ಮ ಜನಪ್ರಿಯಗೊಳಿಸ್ಲಿಕ್ಕೋಸ್ಕರ ಈ ರೀತಿಯಾಗಿರ್ತಕ್ಕಂಥ ಹಲವಾರು ಕಾರ್ಯಕ್ರಮಗಳು ಹಲವಾರು ಕಡೆ ನಡೀತಾ ಇದ್ದಾವೆ. ಆ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಮನಸ್ಸನ್ನ ಕೊಟ್ಟು ಆ ಕೆಲಸವನ್ನ ಮಾಡೋಣ. ನಮಗೆ ಭತ್ತದ ಇಳುವರಿಯ ವಿವಿಧ ಪ್ರಾತ್ಯಕ್ಷಿಗಳನ್ನ ತೋರಿಸ್ತಾ ಇದ್ರು, ಡೆಮಾನ್ಸ್ಟ್ರೇಟ್ ಮಾಡ್ತಾ ಇದ್ರು.
ಅವರೊಂದು ಮಾತನ್ನ ಹೇಳಿದ್ರು, ನಮ್ಮ ದೇಶದಲ್ಲಿ ಆಹಾರದ ಸಮಸ್ಯೆ ಇದ್ದ ಕಾಲದಲ್ಲಿ ಆಹಾರದ ಉತ್ಪತ್ತಿಗೋಸ್ಕರ ಸಾಕಷ್ಟು ಬೇರೆ ಬೇರೆ ಇಳುವರಿಗಳನ್ನೆಲ್ಲ ತಳಿಗಳನ್ನ ಪಡ್ಕೊಂಡು ಬಂದು ಇಳುವರಿಯನ್ನ ಹೆಚ್ಚು ಮಾಡ್ಕೊಂಡ್ವಿ. ಆದ್ರೆ ಈಗ ಉತ್ಪತ್ತಿ ಸಾಕಷ್ಟು ಆಗಿದೆ, ಆದ್ರೆ ಉತ್ಪತ್ತಿ ಮಾಡ್ತಕ್ಕಂಥ ಆಹಾರ ಸಾಮಗ್ರಿಗಳು ನಮಗೆ ಆರೋಗ್ಯವನ್ನು ತಂದು ಕೊಡ್ತಕ್ಕಂಥ ಸ್ಥಿತಿಯಲ್ಲಿ ಇದೆಯಾ ಅಂತಂದ್ರೆ ಇಲ್ಲ. ಹಾಗಿದ್ರೆ ಆ ಆರೋಗ್ಯದ ಕಡೆಗೂ ಕೂಡ ನೋಡ್ಬೇಕು, ಉತ್ಪತ್ತಿಯ ಕಡೆ ಅನ್ನೋ ಕಾರಣಕ್ಕೆ ಹಿಂದೆ ಇದ್ದಂತ ನಮ್ಮ ಹಳ್ಳಿಗಳಲ್ಲಿದ್ದಂಥ ಪರಂಪರಾಗತವಾಗಿರ್ತಕ್ಕಂಥ ತಳಿಗಳನ್ನ ಡೆವಲಪ್ ಮಾಡ್ತಕ್ಕಂಥದ್ದನ್ನ ಈಗ ಅದನ್ನು ಕೂಡ ಕಳೆದೋಗಿತ್ತು, ಮರ್ತೋಗಿತ್ತು, ಎಕ್ಸ್ಟಿಂಗ್ವಿಷ್ ಆಗೋಗಿತ್ತು, ಮರೆಯಾಗೋಗಿತ್ತು. ಅದನ್ನು ಕೂಡ ನಮ್ಮ ವಿಶ್ವವಿದ್ಯಾನಿಲಯದ ಮುಖಾಂತರ ಮಾಡ್ತಾ ಇರ್ತಕ್ಕಂಥದ್ದು ಸಂತೋಷ. ಎಲ್ಲ ಕಾರ್ಯದಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಳ್ಳೋಣ ಎಂಬ ಮಾತನ್ನ ಸಂದರ್ಭದಲ್ಲಿ ಹೇಳಿ, ತಾವು ಮುಖ್ಯಮಂತ್ರಿಗಳಾಗಿದ್ದ ಸಂದರ್ಭದಲ್ಲಿ 2 ಬಾರಿಯೂ ಕೂಡ ರೈತರ ಸಾಲವನ್ನು ತೀರಿಸಿ ರೈತರ ಫಾರ್ಮರ್ಸ್ ಫ್ರೆಂಡ್ಲಿ ಚೀಫ್ ಮಿನಿಸ್ಟರ್ ಅಂತ ಅನ್ಸ್ಕೊಂಡವರು ತಾವು. ಆ ಒಂದು ದೃಷ್ಟಿಯಿಂದ ನಿಮ್ಮ ಹೃದಯವಂತಿಕೆ ರೈತ ಸಮುದಾಯಕ್ಕೆ ಯಾವತ್ತೂ ಕೂಡ ಇರ್ತಕ್ಕಂಥದ್ದು, ಅದ್ರಾಗ ಸಂಶಯ ಇಲ್ಲ. ಆ ಕಾರಣಕ್ಕೋಸ್ಕರ ನಮ್ಮ ರೈತ ಬಂಧುಗಳು ಎಂದು ಎಚ್ಚೆತ್ತುಕೊಂಡು 65% ಇರ್ತಕ್ಕಂಥ ರೈತರುಗಳು ಯಾವತ್ತು ನಾವು ನಮ್ಮ ಕೃಷಿ ವಲಯದಿಂದ ದೇಶದ ಆರ್ಥಿಕತೆಗೆ ಹೆಚ್ಚಿನ ಲಾಭವನ್ನು ತಂದುಕೊಡುವಷ್ಟರ ಮಟ್ಟಕ್ಕೆ ನಾವು ಎತ್ತರಕ್ಕೆ ಹೋಗ್ತೇವೆ. ದೇಶಕ್ಕೆ ಲಾಭ ತಂದು ಕೊಡೋದಂದ್ರೆ ನಾವೇನು ಅವ್ರಿಗೆ ದುಡ್ಡು ಕೊಡತಕ್ಕಂತಹದ್ದಲ್ಲ, ನಮ್ಮ ನಮ್ಮ ಮನೆಗಳನ್ನ ಮನಸ್ಸುಗಳನ್ನ ಚೆನ್ನಾಗಿ ಇಟ್ಕೊಳ್ತಕ್ಕಂಥ ಸ್ಥಿತಿ ಬಂತು ಅಂತಂದ್ರೆ ರೈತರ ಬದುಕು ಕೂಡ ಚೆನ್ನಾಗಿ ಆಗ್ಬೇಕು. ಯಾರೋ ಬಂದು ಕೇಳ್ತಾ ಇದ್ರು, ನೀವು ಹೇಳಿಬಿಡ್ತೀರಿ ರೈತರಾಗಿ ರೈತರಾಗಿ ಅಂತ, ರೈತರಿಗೆ ಎಣ್ಣೆ ಕೊಡೋದಿಲ್ಲ ಸ್ವಾಮಿಗಳೇ, ನೀವ್ ಏನ್ ಮಾಡೋದು ಅಂತ. ಹೌದು, ಹಾಗೆ ಆಯ್ತು. ಒಮ್ಮೆ ಚುಂಚನಗಿರಿನಲ್ಲಿ ಬೆಂಗಳೂರಿನಲ್ಲಿ ಏನಾಗ್ತಿತ್ತು, ವಧುವರ ಅನ್ವೇಷಣೆ ಮಾಡ್ತಾ ಇದ್ವಿ. ಅಲ್ಲಿ ಒಂದು 300 ಜನ ಗಂಡು ಮಕ್ಕಳು ಬಂದ್ರೆ ಒಂದು 200 ಜನ ಹೆಣ್ಮಕ್ಳು ಬರ್ತಿದ್ರು, ಹೇಗೋ ಬ್ಯಾಲೆನ್ಸ್ ಆಗ್ತಾ ಇತ್ತು. ಚುಂಚನಗಿರಿಲಿ ದೊಡ್ಡದಾಗಿ ಮಾಡೋಣ ಅಂತ ಹೋಗಿ ಅದು ಒಂದೆರಡು ವರ್ಷಗಳ ಹಿಂದೆ ಒಂದು ದೊಡ್ಡ ಇಶ್ಯೂ ಆಯಿತು. ಕಾರಣ, ಬಂದಂತ ಹುಡುಗರು 10,000 ಜನ, ಬಂದಂತ ಹುಡುಗರು ಅಪೇಕ್ಷಿತರಾಗಿ ಬಂದವರು 10,000 ಜನ, ಹೆಣ್ಮಕ್ಳೇನು ಕಡಿಮೆ ಬಂದಿರಲಿಲ್ಲ, ಅವರು ಒಂದು 250-300 ಜನ ಬಂದಿದ್ರು. ಆದ್ರೆ ಈ 10,000 ಜನಗಳನ್ನ ನೋಡ್ಬಿಟ್ಟು ಅವ್ರು ಕಾಣೆ ಆಗ್ಬಿಟ್ಟು ಎಲ್ಲ ಹೊರಟೋಗ್ಬಿಟ್ರು. ಈ ದೃಷ್ಟಿಯಿಂದ ಏನೊಂದು ಭಾವನೆ ಇದೆಯಲ್ಲ, ವ್ಯವಸಾಯವನ್ನ ನಂಬಿಕೊಂಡಂತಹವರಿಗೆ ಹೆಣ್ಣುಗಳನ್ನ ಕೊಡಬಾರ್ದು ಅಂತಕ್ಕಂಥ ಒಂದು ಭಾವನೆ ಇದೆಯಲ್ಲ, ಅದು ಒಂದೆರಡು ವರ್ಷ 3 ವರ್ಷ ಇರಬಹುದು. ಬರ್ತಾ ಇರ್ತಕ್ಕಂಥ ಆಧುನಿಕವಾಗಿರ್ತಕ್ಕಂಥ ತಂತ್ರಜ್ಞಾನವನ್ನು ಉಪಯೋಗಿಸಿಕೊಂಡು ನೀವು ಕೂಡ ಚೆನ್ನಾಗಿ ಸಾಫ್ಟ್ ಸ್ಕಿಲ್ಸ್ ನ ಬಳಸ್ಕೊಂಡು ರೈತರಾದದ್ದೇ ಆದ್ರೆ, ಆಗ ನೋಡಿ ಬೆಂಗಳೂರಿನಂತ ನಗರದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಕುಡ್ಕೊಂಡು ಶ್ವಾಸಕೋಶವನ್ನ ಹಾಳು ಮಾಡ್ಕೊಳ್ಳೋದಕ್ಕಿಂತ ಹಳ್ಳಿಗಳಲ್ಲಿ ಇದ್ದುಕೊಂಡು ಬದುಕನ್ನ ಚೆನ್ನಾಗಿ ಕಟ್ಟಿಕೊಳ್ಳುವಂತಕ್ಕಂಥವರ ಸಂಖ್ಯೆ, ವಿದ್ಯಾವಂತರ ಸಂಖ್ಯೆ ಜಾಸ್ತಿ ಆಗುತ್ತೆ. ಅದು ಆಗ್ಬೇಕು ಅಂದ್ರೆ ವಿಶ್ವವಿದ್ಯಾನಿಲಯಗಳು ಈ ತೆರನಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಮಾಡಿ ನಮ್ಮ ರೈತರನ್ನು ಕೂಡ ಸಾಫ್ಟ್ವೇರ್ ಇಂಡಸ್ಟ್ರಿಯ ವ್ಯಕ್ತಿಗಳ ರೀತಿಯಲ್ಲಿ ಹೊಲಗಳಲ್ಲಿ ಇದ್ದು ಕೈಯಲ್ಲಿ ಕಾಲಲ್ಲಿ ಮಣ್ಣನ್ನು ಮಾಡಿಕೊಂಡು ಕೂಡ ಬದುಕನ್ನ ಚೆನ್ನಾಗಿರುವ ರೀತಿಯಲ್ಲಿ ಬದುಕನ್ನು ಕಟ್ಟಿಕೊಟ್ಟದ್ದಾದ್ರೆ ಆಗ ಈ ಅಸಮಾನತೆ ಮತ್ತು ಕೆಲವು ವೈರುಧ್ಯಗಳು ಕಡಿಮೆ ಆಗ್ತವೆ ಅಥವಾ ಮರೆಯಾಗ್ತವೆ ಎಂಬ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದದಕ್ಕೆ ತುಂಬಾ ಸಂತೋಷ ಆಗಿದೆ. ಕುಮಾರಣ್ಣವರು ದೆಹಲಿಯಿಂದ ಇದೇ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತ ಹೇಳಿ ಕಾರ್ಯಕ್ರಮಕ್ಕೆ ಬಂದು ನಿಮ್ಮೆಲ್ಲರನ್ನು ಕೂಡ ಉದ್ದೇಶಿಸಿ ತುಂಬಾ ಚೆನ್ನಾಗಿ ಮಾತನಾಡಿದರೆ ಸದಾ ರೈತರ ಪರವಾಗಿ ಮಿಡಿತಕ್ಕಂಥ ಹೃದಯ ಅದು. ಹಲವಾರು ವಿಚಾರಗಳನ್ನು ಇಲ್ಲಿ ಅವರು ಪ್ರಸ್ತಾಪ ಮಾಡಿದರೆ ಆ ವಿಚಾರಗಳನ್ನ ತಾವೆಲ್ಲರೂ ಕೂಡ ಮನನ ಮಾಡ್ತಾ ಕಾಲಭೈರವೇಶ್ವರ ಸ್ವಾಮಿಯ ಕೃಪೆಗೆ ಪೂರ್ಣ ಕೃಪೆಗೆ ಪಾತ್ರ ಆಗ್ಬೇಕು ಅಂತ ಕೇಳ್ಕೊಳ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಶ್ರೀ ಗುರುದೇವ್.